ಷಡ್ಜ ಗ್ರಾಮದ ಏಳು ಮತ್ತು ಮಧ್ಯಮ ಗ್ರಾಮದ ಹನ್ನೊಂದು, ಒಟ್ಟಿಗೆ ಹದಿನೆಂಟು ಜಾತಿ ಒಪ್ಪಿಕೊಂಡಿದ್ದಾನೆ. ಹದಿನೆಂಟು ಜಾತಿಗಳನ್ನು ಮತ್ತೆ ಎರಡು ಭಾಗಗಳಲ್ಲಿ ವಿಭಾಗಿಸಿದ್ದಾನೆ. ಒಂದು ಶುದ್ಧ, ಎರಡು ವಿಕೃತ. ಶುದ್ಧ ಜಾತಿಗಳಲ್ಲಿ ಏಳು ಹಾಗೂ ವಿಕೃತ ಜಾತಿಗಳಲ್ಲಿ ಹನ್ನೊಂದು. ಜಾತಿಯ ಹತ್ತು ಲಕ್ಷಣಗಳು ಇವೆ. ಗ್ರಹ, ಅಂಶ, ತಾರ, ಮಂದ್ರ, ನ್ಯಾಸ, ಉಪನ್ಯಾಸ, ಅಲ್ಪತ್ವ, ಬಹುತ್ವ, ಷಡತ್ವ, ಔಢತ್ವ. ಭರತನು ಇಪ್ಪತ್ತೆರಡು ಶ್ರುತಿಗಳ ಮೇಲೆ ಶುದ್ಧ ಸ್ವರಗಳನ್ನು ನಾಲ್ಕು ಮೂರು ಎರಡು ನಾಲ್ಕು ನಾಲ್ಕು ಮೂರು ಎರಡು ಇದರ ಮೇಲೆ ಸ್ಥಾಪಿಸಿದ್ದಾನೆ. ದತ್ತಲಿನ ದಲಿಲಂ ಕೃತಿ. ಈ ಗ್ರಂಥವನ್ನು ಸುಮಾರು ಐದನೆಯ ಶತಾಬ್ದಿಯಲ್ಲಿ ರಚಿಸಿರಬಹುದು ಅಂತ ತಿಳಿದು ಬರುತ್ತದೆ. ಇದರಲ್ಲಿ ನಾಟ್ಯಶಾಸ್ತ್ರದ ತದ್ವಿರುದ್ಧವಾಗಿ ಗಾಂಧಾರ ಗ್ರಾಮದ ಉಲ್ಲೇಖ ಇದೆ. ವಿವಾದಿ ಸ್ವರಗಳ ಅಂತರ ಕೇವಲ ಎರಡು ಶ್ರುತಿ ಅಂತ ಹೇಳಲಾಗಿದೆ. ಆದರೆ ಸಂವಾದಿ ಸ್ವರಗಳ ಅಂತರ ಭರತನಂತೆಯೇ ಇದೆ. ಇದರಲ್ಲಿ ಭರತನ ಹದಿನೆಂಟು ಜಾತಿಗಳನ್ನು ಒಪ್ಪಲಾಗಿದೆ. ಮತಂಗ ಮುನಿಯ ಬೃಹದ್ದೇಶಿ ಗ್ರಂಥ. ಈ ಗ್ರಂಥದ ರಚನೆ ಬಗ್ಗೆಯೂ ಬಹಳಷ್ಟು ವಿವಾದಗಳು ಇವೆ. ಕೆಲವು ವಿದ್ವಾಂಸರು ಇದು ಮೂರನೆಯ ಶತಾಬ್ದಿಯದು, ನಾಲ್ಕನೆಯ ಶತಾಬ್ದಿಯದು, ಐದನೆಯ ಶತಾಬ್ದಿಯದು, ಆರನೆಯ ಶತಾಬ್ದಿಯದು ಅಂತ ಎಳೆಯುತ್ತಾ ಹೋಗಿದ್ದಾರೆ. ಇದರಲ್ಲಿ ಭರತ, ಶೋಪಿಲ, ದತ್ತಿಲ, ನಂದಿಕೇಶ್ವರ ಮುಂತಾದ ಆಚಾರ್ಯರ ಉಲ್ಲೇಖನ ಇದೆ. ಆದ್ದರಿಂದ ಸ್ಪಷ್ಟವಾಗುವುದು ಅನೆಂದರೆ ಮತಂಗ ಮುನಿ ಭರತನ ನಂತರ ಬಂದವನೆಂದು ತಿಳಿದು ಬರುತ್ತದೆ. ಈ ಗ್ರಂಥದಲ್ಲಿ ಕೆಳಗಿನ ವಿಷಯಗಳು ಕಾಣಸಿಗುತ್ತವೆ ಹಾಗೂ ಕಿನ್ನರಿ ವೀಣಾದ ಆವಿಷ್ಕಾರ ಮತಂಗ ಮುನಿ ಅಂತ ಕೆಲವು ವಿದ್ವಾಂಸರು ಅಭಿಪ್ರಾಯ ಪಡುತ್ತಾರೆ. ಸಂಗೀತ ಇತಿಹಾಸದಲ್ಲಿ ಸ್ವರ ಪ್ರಥಮ ಈ ಗ್ರಂಥದಲ್ಲಿ ರಾಗ ಶಬ್ದದ ಪ್ರಯೋಗ ಮಾಡಲ್ಪಟ್ಟಿದೆ ಮತ್ತು ಗ್ರಾಮ ಮೂರ್ಛನ ವಿಸ್ತಾರವಾಗಿ ವರ್ಣನೆ ಮಾಡಿದ್ದಾರೆ. ಗಾಂಧಾರ ಗ್ರಾಮದ ಉಲ್ಲೇಖವೂ ದೊರೆಯುತ್ತದೆ. ಸಾಮಗಾನದ ಪ್ರಾರಂಭದ ಮೂರು ಸ್ವರಗಳ ವರ್ಣನೆಯೂ ಇದೆ. ಬೃಹದ್ದೇಶಿಯು ಕೂಡ ಹತ್ತು ಜಾತಿಯ ಲಕ್ಷಣಗಳನ್ನು ವಿವರಿಸಿದ್ದಾನೆ. ಸಂಗೀತ ಮಕರಂದ ಈ ಗ್ರಂಥವನ್ನು ನಾರದನು ರಚಿಸಿದನು. ಸಂಗೀತ ಮಕರಂದ ಗ್ರಂಥದ ವಿಷಯವಾಗಿ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಇವೆ. ಆದರೆ ವಿದ್ವಾನರ ಅಭಿಪ್ರಾಯದ ಪ್ರಕಾರ ಸಂಗೀತ ಮಕರಂದ ಗ್ರಂಥ ಒಂಬತ್ತನೆಯ ಶತಮಾನದ್ದು ಅಂತ ನಿರ್ಣಯಿಸಲ್ಪಟ್ಟಿರುವುದು. ಸಂಗೀತ ಸಂಬಂಧವಾಗಿ ವಿಷಯ ಸಂಗ್ರಹ ಹೀಗಿದೆ. ಒಂದು, ಸ್ವರ ಪ್ರಥಮ ಈ ಪುಸ್ತಕದಲ್ಲಿ ರಾಗಗಳನ್ನು ಸ್ತ್ರೀ ಪುರುಷ ನಪುಂಸಕ ವರ್ಗಗಳಲ್ಲಿ ವಿಭಜನೆ ಸಿಗುತ್ತದೆ. ಆದ್ದರಿಂದ ಈ ಗ್ರಂಥವನ್ನು ರಾಗ ರಾಗಿಣಿಯ ಪದ್ಧತಿಯ ಆಧಾರ ಗ್ರಂಥವೆಂದು ವಿದ್ವಾನರು ಕರೆಯುತ್ತಾರೆ. ಎರಡು, ಸಂಗೀತ ಮಕರಂದದಲ್ಲಿ ಈ ವಿಭಜನೆ ಅಷ್ಟೇ ಅಲ್ಲ, ಬೇರೆ ವಿಭಜನೆಗಳು ಕೂಡ ದೊರೆಯುತ್ತವೆ. ಉದಾಹರಣೆಗೆ ಕಂಪನ ಆಧಾರದ ಮೇಲೆ ವಿಭಜನೆ, ಸಮಯದ ಆಧಾರದ ಮೇಲೆ ವಿಭಜನೆಗಳು ಇವೆ. ಜಯದೇವ ಗೀತ ಗೋವಿಂದ. ಜಯದೇವನು ಹನ್ನೆರಡನೆಯ ಶತಮಾನದಲ್ಲಿ ಇದ್ದವನು. ಜಯದೇವನು ಸ್ವತಃ ಕವಿಯೂ ಹಾಗೂ ಒಬ್ಬ ಸಂಗೀತಜ್ಞನೂ ಆಗಿದ್ದನು. ಈತನು ಗೀತ ಗೋವಿಂದ ಎಂಬ ಪ್ರಸಿದ್ಧವಾದ ಗ್ರಂಥವನ್ನು ಬರೆದನು. ಶ್ರೀಕೃಷ್ಣನ ಲೀಲೆಗಳನ್ನು ವಿಸ್ತಾರವಾಗಿ ವರ್ಣಿಸಿದ್ದಾನೆ. ಇವತ್ತಿಗೂ ಅನೇಕ ಗಾಯಕರು ರಾಧಾಕೃಷ್ಣರ ಸಂಬಂಧವಾದ ಪ್ರಬಂಧಗಳನ್ನು ತಾಳಸ್ವರಗಳಲ್ಲಿ ಅಳವಡಿಸಿ ಹಾಡುತ್ತಾರೆ. ಜಯದೇವನು ಪ್ರಪ್ರಥಮ ರಾಧಾ ಎಂಬ ಹೆಸರಿನ ನಾಮಕರಣವನ್ನು ಹನ್ನೆರಡನೆಯ ಶತಮಾನದಲ್ಲಿ ಮಾಡಿದನು.
ವೆಂಕಟಮುಖಿ ಚತುರದಂಡಿ ಪ್ರಕಾಶಿಕ ಗ್ರಂಥ. ವೆಂಕಟಮುಖಿ ಹದಿನೇಳನೆಯ ಶತಮಾನದಲ್ಲಿ ಇದ್ದನು. ಈತನು ಚತುರದಂಡಿ ಪ್ರಕಾಶಿಕ ಗ್ರಂಥವನ್ನು ರಚನೆ ಮಾಡಿದನು. ಇದರಲ್ಲಿ ಗೀತ, ಆಲಾಪ, ಪ್ರಬಂಧ, ಥಾಟ ಇತ್ಯಾದಿ ಬರೆದಿದ್ದಾನೆ. ಇದರಲ್ಲಿ ಗಣಿತಾನುಸಾರ ಸಪ್ತಕದ ಸ್ವರಗಳು ಹನ್ನೆರಡು ಸ್ವರಗಳಿಂದ ಎಪ್ಪತ್ತೆರಡು ಮೇಳ ಅಂದರೆ ಥಾಟ ಹಾಗೂ ಒಂದು ಥಾಟದಿಂದ ನಾನೂರ ಎಂಬತ್ತ ನಾಲ್ಕು ರಾಗಗಳು ಉತ್ಪತ್ತಿ ಆಗುತ್ತವೆ ಅಂತ ಹೇಳಿದ್ದಾನೆ. ಈ ಗ್ರಂಥವು ಒಂದು ಉಪಯುಕ್ತವಾದ ಗ್ರಂಥ ಎಂದು ಪರಿಗಣಿಸಲ್ಪಟ್ಟಿದೆ. ರಮಾಮಾತ್ಯ ಸ್ವರಮೇಳ ಕಲಾ ಕಲಾನಿಧಿ ಗ್ರಂಥ. ರಮಾಮಾತ್ಯನು ಒಬ್ಬ ಸಂಗೀತಜ್ಞನು, ಪಂಡಿತನು, ವಿದ್ವಾಂಸನು ಹಾಗೂ ವಿಚಾರವಾದಿಯೂ ಆಗಿದ್ದನು. ಈತನ ಹದಿನಾರನೆಯ ಶತಮಾನದಲ್ಲಿ ಇದ್ದನು. ಈತನು ಸ್ವರಮೇಳ ಕಲಾನಿಧಿ ಎಂಬ ಗ್ರಂಥವನ್ನು ರಚಿಸಿದನು. ಶಾರಂಗದೇವನು ಹದಿಮೂರನೆಯ ಶತಮಾನದಲ್ಲಿ ತನ್ನ ಮನಸ್ಸಿನಲ್ಲಿ ಇರುವ ಸಂಗೀತದ ಎಲ್ಲ ವಿಚಾರಗಳನ್ನು ಸಂಗೀತ ರತ್ನಾಕರ ಎಂಬ ಗ್ರಂಥದಲ್ಲಿ ಬರೆದು ಇಟ್ಟಿದ್ದಾನೆ. ಆದರೆ ಶಾರಂಗದೇವನು ಹದಿಮೂರನೆಯ ಶತಮಾನದಲ್ಲಿ ಇದ್ದು ರಮಾಮಾತ್ಯನು ಹದಿನಾರನೆಯ ಶತಮಾನದಲ್ಲಿ ಇದ್ದವನು. ಅಂದರೆ ರಮಾಮಾತ್ಯ ಹಾಗೂ ಶಾರಂಗದೇವನ ನಡುವೆ ಮುನ್ನೂರು ವರ್ಷಗಳ ಅಂತರ. ಅಂದ ಮೇಲೆ ಸಂಗೀತದ ಬಗ್ಗೆ ರಮಾಮಾತ್ಯರಲ್ಲಿ ವಿಚಾರಗಳ ಬದಲಾವಣೆ ಆಗುವುದು ಸಹಜ ಮಾತು. ಸ್ವರಮೇಳ ಕಲಾನಿಧಿ ಗ್ರಂಥದಲ್ಲಿ ರಮಾಮಾತ್ಯನು ಸಂಗೀತ ರತ್ನಾಕರ ಗ್ರಂಥದಲ್ಲಿ ಇರುವ ಸಂಗೀತ ವಿಚಾರವನ್ನು ವಿಮರ್ಶಿಸಿದ್ದಾನೆ. ಕೆಲವು ತಪ್ಪುಗಳಿವೆ ಅಂತ ಹೇಳಿದ್ದಾನೆ. ಸಂಗೀತ ರತ್ನಾಕರ ಗ್ರಂಥವನ್ನು ಆಳವಾಗಿ ಅಭ್ಯಾಸ ಮಾಡಿ ರಮಾಮಾತ್ಯನು ಸ್ವರಮೇಳ ಕಲಾನಿಧಿ ಗ್ರಂಥವನ್ನು ರಚಿಸಿದ್ದಾನೆ. ಸಂಗೀತ ರತ್ನಾಕರ ಗ್ರಂಥದಲ್ಲಿ ಇರುವ ಸಂಗೀತದ ವಿಚಾರವನ್ನೇ ಸ್ವರಮೇಳ ಕಲಾನಿಧಿ ಗ್ರಂಥದಲ್ಲಿಯೂ ಕಾಣುತ್ತೇವೆ. ಸ್ವರಮೇಳ ಕಲಾನಿಧಿ ಗ್ರಂಥದಲ್ಲಿ ಮೊದಲು ಬರುವ ಎರಡು ಶ್ಲೋಕಗಳನ್ನು ಮಾತ್ರ ರಮಾಮಾತ್ಯ ಬರೆದಿದ್ದು, ಉಳಿದೆಲ್ಲ ಶ್ಲೋಕಗಳನ್ನು ಸಂಗೀತ ರತ್ನಾಕರದಿಂದ ತೆಗೆದುಕೊಂಡಿದ್ದಾನೆ ಅಂತ ತಿಳಿದು ಬರುತ್ತದೆ. ಯಾಕೆಂದರೆ ಸಂಗೀತ ರತ್ನಾಕರ ಗ್ರಂಥದಲ್ಲಿ ಇರುವ ಶ್ಲೋಕಗಳನ್ನೇ ನಾವು ಸ್ವರಮೇಳ ಕಲಾನಿಧಿ ಗ್ರಂಥದಲ್ಲಿ ಕಾಣುತ್ತೇವೆ. ಆದರೆ ರಮಾಮಾತ್ಯನು ಸಂಗೀತ ರತ್ನಾಕರ ಗ್ರಂಥದಿಂದ ಶ್ಲೋಕವನ್ನು ತೆಗೆದುಕೊಂಡಿದ್ದಾನೆ ಎಂಬ ಉಲ್ಲೇಖ ಮಾತ್ರ ಎಲ್ಲಿಯೂ ಇಲ್ಲ. ಸ್ವರಮೇಳ ಕಲಾನಿಧಿ ಗ್ರಂಥವನ್ನು ಐದು ಭಾಗಗಳಲ್ಲಿ ವಿಂಗಡಿಸಿದ್ದಾರೆ. ಮೊದಲು ಪೀಠಿಕಾ ಭಾಗ, ಸ್ವರ ಅಧ್ಯಾಯ, ರಾಗ ಅಧ್ಯಾಯ, ವೀಣ ಅಧ್ಯಾಯ ಹಾಗೂ ಮೇಳ ಅಥವಾ ಥಾಟ ಅಧ್ಯಾಯ. ಒಟ್ಟಿನಲ್ಲಿ ಹೇಳಬೇಕಾದರೆ ಸಂಗೀತ ಜಗತ್ತಿನಲ್ಲಿ ರಮಾಮಾತ್ಯರ ಸ್ವರಮೇಳ ಕಲಾನಿಧಿ ಗ್ರಂಥವು ಒಂದು ಮಹತ್ವದ ಸ್ಥಾನವನ್ನು ಹೊಂದಿದೆ. ಭಾತಖಂಡೆ ಹಿಂದೂಸ್ತಾನಿ ಸಂಗೀತ ಪದ್ಧತಿ ಕ್ರಮಿಕ ಪುಸ್ತಕ ಮಾಲಾ. ಪಂಡಿತ ವಿಷ್ಣು ನಾರಾಯಣ ಭಾತಖಂಡೆ ಅವರು ಹಿಂದೂಸ್ತಾನಿ ಸಂಗೀತ ಪದ್ಧತಿ ಹಾಗೂ ಕ್ರಮಿಕ ಪುಸ್ತಕ ಮಾಲಾ ಪುಸ್ತಕಗಳನ್ನು ಬರೆದಿದ್ದಾರೆ. ಕ್ರಮಿಕ ಪುಸ್ತಕ ಮಾಲಾ ಎಂಬ ಪುಸ್ತಕವನ್ನು ಆರು ಭಾಗಗಳಲ್ಲಿ ಪ್ರಕಟಿಸಿದರು. ಶಾಸ್ತ್ರೀಯ ಜ್ಞಾನಕ್ಕಾಗಿ ಮರಾಠಿಯಲ್ಲಿ ಹಿಂದೂಸ್ತಾನಿ ಸಂಗೀತ ಪದ್ಧತಿ ಎಂಬ ಗ್ರಂಥವನ್ನು ನಾಲ್ಕು ಭಾಗಗಳಲ್ಲಿ ರಚಿಸಿದರು. ಇವರು ಮೂವತ್ತ ಎರಡು ಥಾಟುಗಳಿಂದ ಹತ್ತು ಥಾಟುಗಳನ್ನು ರಚನೆ ಮಾಡಿದರು. ಈ ಹತ್ತು ಥಾಟುಗಳು ಬಹಳ ಜನಪ್ರಿಯ ಹಾಗೂ ಪ್ರಸಿದ್ಧಿಯನ್ನು ಪಡೆದವು. ಇಡೀ ಭಾರತವೇ ಈ ಹತ್ತು ಥಾಟುಗಳನ್ನು ಸ್ವಾಗತಿಸಿದೆ. ಅವುಗಳ ಹೆಸರು ಬಿಲಾವಲ್, ಕಲ್ಯಾಣ, ತೋಡಿ, ಭೈರವಿ, ಕಾಪಿ, ಖಮಾಜ್, ಪೂರ್ವಿ, ಮಾರ್ವಾ ಹಾಗೂ ಆಸಾವರಿ. ಈ ಗ್ರಂಥಗಳು ಸಂಗೀತ ಕ್ಷೇತ್ರದಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಮೂವತ್ತನೆಯ ಭಾಗ ಭಾರತೀಯ ಆರ್ಕೆಸ್ಟ್ರಾ ಅಥವಾ ವಾದ್ಯ ವೃಂದದ ಇತಿಹಾಸ.
ಆರ್ಕೆಸ್ಟ್ರಾ ಅಥವಾ ವಾದ್ಯವೃಂದ ಅಥವಾ ವಾದ್ಯಮೇಳ ಅಂದರೆ ಏನು? ಭಾರತೀಯ ಸಂಗೀತದಲ್ಲಿ ಇದರ ಸ್ಥಾನ, ಮಾನ, ಮಹತ್ವ, ಪಾತ್ರ ಏನು? ಆರ್ಕೆಸ್ಟ್ರಾ ಇದು ಹೇಗೆ ಬಂತು? ಇದರ ಇತಿಹಾಸವೇನು? ಇದರ ವಾಕ್ಯ ಅಂದರೆ ವ್ಯಾಖ್ಯೆ ಅಂದರೆ ಡೆಫಿನಿಷನ್ ಹಾಗೂ ಇದರ ಸ್ಥಿತಿಗತಿ ಹೇಗೆ ಇದೆ ಹಾಗೂ ಆರ್ಕೆಸ್ಟ್ರಾ ಮತ್ತು ಬ್ಯಾಂಡ್ ಬಾಜದಲ್ಲಿ ಸಂಬಂಧ ಹಾಗೂ ವ್ಯತ್ಯಾಸವನ್ನು ನಾವು ಈಗ ತಿಳಿದುಕೊಳ್ಳೋಣ. ಆರ್ಕೆಸ್ಟ್ರಾ ಅಂದರೇನು ಎಂಬುದನ್ನು ಒಂದೇ ವಾಕ್ಯದಲ್ಲಿ ಹೇಳಬಹುದು. ಅದಕ್ಕಿಂತ ಮೊದಲು ಅದರ ಇತಿಹಾಸವನ್ನು ಗಮನಿಸೋಣ. ಭರತ ಮುನಿಯರ ನಾಟ್ಯಶಾಸ್ತ್ರ ಹೊರತು ಪಡಿಸಿ ಬೇರೆಲ್ಲೂ ಭಾರತೀಯ ವೃಂದ ಗಾಯನದ ಅಥವಾ ವೃಂದ ವಾದನದ ಬಗ್ಗೆ ವಿವರ ಎಲ್ಲೂ ಸಿ ಕಾಣಸಿಗದು. ಭರತನ ನಾಟ್ಯಶಾಸ್ತ್ರದಲ್ಲಿ ನಾಟಕಕ್ಕೆ ಸಂಬಂಧಿಸಿದ ಎಲ್ಲ ಗುಣ ವಿಶೇಷತೆಗಳನ್ನು ಉಲ್ಲೇಖಿಸಲಾಗಿದೆ. ಸಂಗೀತ ಸಂಬಂಧವಾಗಿಯೂ ಅಲ್ಲಿ ನಿರೂಪಿಸಲಾಗಿದೆ. ಈ ಸಂಗೀತ ನಾಟಕದ ದೃಶ್ಯಾವಳಿಗೆ ಅನುಸಾರವಾಗಿ ಹೆಣೆಯಲ್ಪಟ್ಟಿದೆ. ನಾಟಕ ಪ್ರಥಮ ಅಂಕ ಪ್ರಾರಂಭವಾಗುವುದಕ್ಕಿಂತ ಮೊದಲು ಪರದೆಯ ಹಿಂದೆ ನಟ ನಟಿಯರು ಸಾಮೂಹಿಕವಾಗಿ ವೃಂದ ವಾದ್ಯಗಳೊಂದಿಗೆ ಸಮೂಹ ಗಾಯನ ಮಾಡುತ್ತಾ ಇದ್ದ ಸತ್ಯ ಸಂಗತಿ ಭರತನ ನಾಟ್ಯಶಾಸ್ತ್ರದಲ್ಲಿ ಪ್ರಸಿದ್ಧಿ ಪಡೆದಿದೆ. ಈ ಸಮೂಹ ಗಾಯನಕ್ಕೆ ನಾಂದಿಪದ ಅಂತ ಲೋಕಪ್ರಸಿದ್ಧ ಆಗಿದೆ. ಭರತ ಮುನಿಯ ಕಾಲಕ್ಕೆ ವೃಂದವಾದನದ ಪದ್ಧತಿ ಕೇವಲ ನಾಟಕಗಳಿಗೆ ಸೀಮಿತಗೊಂಡಿತ್ತು. ಸ್ವತಂತ್ರವಾಗಿ ಈ ಪ್ರಯೋಗ ಎಲ್ಲಿಯೂ ಆಗುತ್ತಾ ಇರಲಿಲ್ಲ. ಆದುದರಿಂದ ಸಂಗೀತ ವಿದ್ವಾನರು ತಮ್ಮ ಸಂಗೀತ ಗ್ರಂಥಗಳಲ್ಲಿ ವೃಂದವಾದನದ ವಿಷಯವಾಗಿ ಎಲ್ಲಿಯೂ ಚರ್ಚೆ ಮಾಡಿಲ್ಲ. ವೃಂದವಾದನದ ಸಂಬಂಧ ಆಗಿನ ಕಾಲದಲ್ಲಿ ಸಂಸ್ಕೃತ ನಾಟಕಗಳಿಗೆ ಮಾತ್ರ ಸೀಮಿತಗೊಂಡಿತ್ತು. ಸಂಸ್ಕೃತ ನಾಟಕಗಳ ಇತಿಹಾಸವನ್ನು ಅವಲೋಕಿಸಿದಾಗ ನಮ್ಮ ದೇಶದಲ್ಲಿ ಹತ್ತನೆಯ ಶತಮಾನದ ನಂತರ ವಿದೇಶಿಯರ ಆಕ್ರಮಣ ಪ್ರಾರಂಭವಾಯಿತು ಮತ್ತು ದೇಶದಲ್ಲಿ ಆಂತರಿಕ ಒಡಕಿನ ವಾತಾವರಣ ನಿರ್ಮಾಣಗೊಂಡು ಸಮಸ್ತ ಭಾರತದ ವಾತಾವರಣ ದೂಷಿತಗೊಂಡಿತು. ದೇಶದಲ್ಲಿ ಶಾಂತಿ ನಷ್ಟವಾಯಿತು. ಅಂತಹ ಪ್ರಸಂಗದಲ್ಲಿ ನಾಟಕಗಳ ಪ್ರಯೋಗ ನಿಂತೇ ಹೋಯಿತು. ದೇಶದಲ್ಲಿ ಮುಸಲ್ಮಾನರು, ಮೊಘಲರು, ಪಠಾಣರು ಶಾಸನದ ಆಧಿಪತ್ಯವನ್ನು ಜಮಾಯಿಸ ಹತ್ತಿದರು ಮತ್ತು ಭಾರತೀಯ ಸಂಸ್ಕೃತಿಯನ್ನು ನಾಶ ಮಾಡ ಹತ್ತಿದರು. ಆದರೆ ಮೊಘಲರು ಮತ್ತು ಪಠಾಣರಲ್ಲಿ ಕೆಲವರು ಕಲಾಪ್ರೇಮಿಗಳು ಇದ್ದರು ಎಂಬುದನ್ನು ಮರೆಯುವಂತೆಯೇ ಇಲ್ಲ. ಅವರಿಂದಲೇ ಭಾರತೀಯ ಲಲಿತ ಕಲೆಗಳು ವಿಕಾಸೋನ್ಮುಖವಾಗತೊಡಗಿದವು. ಮೊಘಲರ ಆಳ್ವಿಕೆ ಪತನಗೊಳ್ಳುತ್ತಾ ನಡೆದಂತೆ ಇಂಗ್ಲಿಷರ ಆಳ್ವಿಕೆ ಪ್ರಾರಂಭವಾಯಿತು. ಅಷ್ಟಿಷ್ಟು ಉಳಿದ ಭಾರತೀಯ ಸಂಸ್ಕೃತಿಯನ್ನು ಇಂಗ್ಲಿಷರು ಅಸಭ್ಯ ಅಂತ ಹೇಳಿ ತೀರ್ಮಾನಿಸಿ ಘೋಷಣೆ ಹೊರಡಿಸಿದರು ಮತ್ತು ತಮ್ಮ ಸಂಸ್ಕೃತಿಯ ಪ್ರಚಾರವನ್ನು ಭಾರತದಿಂದ ಸಾಗಿಸಿದರು. ಈ ಮಧ್ಯ ದೇಶದಲ್ಲಿ ಕ್ಷತ್ರಿಯ ಭಾಷೆಗಳ ಸಂಸ್ಕೃತದಿಂದ ಸಂಪೂರ್ಣವಾಗಿ ಹೊರಬಂದು ತಮ್ಮ ಭಾಷೆಗಳಲ್ಲಿ ವಿವಿಧ ಪ್ರಕಾರದ ಸಾಹಿತ್ಯ ಸೃಜನೆಯಲ್ಲಿ ತೊಡಗಿದವು. ಪುನಃ ಬೇರೆ ಬೇರೆ ಭಾರತೀಯ ಭಾಷೆಗಳಲ್ಲಿ ನಾಟಕ ಪುನಃ ತನ್ನ ಸೂತ್ರ ಪಾತ್ರವನ್ನು ಹಿಡಿಯತೊಡಗಿತು ಮತ್ತು ಭಾರತೀಯ ರಂಗಮಂಚಕದ ಮೇಲೆ ಕ್ಷತ್ರಿಯ ಭಾಷೆಗಳಲ್ಲಿ ಉತ್ತಮ ನಾಟಕಗಳು ಆಡಹಲ್ಪ ಆಡಲ್ಪಡ ಹತ್ತಿದವು. ಈ ನಾಟಕಗಳ ಪ್ರಚಾರದೊಂದಿಗೆ ಭಾರತೀಯ ಆರ್ಕೆಸ್ಟ್ರಾ ಪುನರ್ಜನ್ಮ ತಾಳತೊಡಗಿತು. ನಾಟಕಗಳು ರಾಜಾಶ್ರಯದಿಂದ ಬಂಧನ ಮುಕ್ತಗೊಂಡು ಜನಾಶ್ರಯವನ್ನು ಪಡೆದುಕೊಂಡವು. ಜನರುಚಿ ನಾಟಕಗಳಲ್ಲಿ ಆಶ್ರಯ ಪಡೆಯ ಹತ್ತಿತು. ನಾಟಕ ಕಂಪನಿಗಳು ನಿರ್ಮಾಣಗೊಂಡವು. ದೇಶದ ತುಂಬ ಪ್ರವಾಸ ಕೈಕೊಂಡವು. ಜನರಿಂದ ಹಣ ಸಂಪಾದಿಸತೊಡಗಿದವು. ಬಂದ ಹಣದಿಂದ ಬೇರೆ ಬೇರೆ ನಾಟಕಗಳಿಗೆ ಸರಿ ಹೊಂದುವಂತಹ ವೇಷಭೂಷಣ, ಅಲಂಕಾರ ಪರದೆಗಳು, ಸಂಗೀತ ವಾದ್ಯಗಳನ್ನು ಹೊಸ ಯುಗಕ್ಕೆ ಅನುರೂಪವಾಗಿ ಕಂಪನಿಗಳು ಕೊಳ್ಳ ಹತ್ತಿದವು.
ಕಾಲಕ್ಕೆ ಅನುಸಾರವಾಗಿ ಹೊಸ ಹೊಸ ವಾದ್ಯಗಳು ರಂಗಮಂಚವನ್ನು ಪ್ರವೇಶಿಸಿದವು. ಜನರ ಅಭಿರುಚಿಗೆ ತಕ್ಕಂತೆ ಮನೋರಂಜನೆಯನ್ನು ನೀಡುವುದಕ್ಕೋಸ್ಕರ ಹೊಸ ಹೊಸ ವಾದ್ಯಗಳನ್ನು ಖರೀದಿಸಿ ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ ವೃಂದ ಗಾಯನವನ್ನು ಅಭಿವೃದ್ಧಿಗೊಳಿಸ ಹತ್ತಿದವು. ಹಾರ್ಮೋನಿಯಮ್ಮು, ಕ್ಲಾರಿಯೋನೇಟು, ಟ್ರಂಪೆಸ್ಟು, ವಾಯೋಲಿನ್ ಮುಂತಾದ ವಿದೇಶಿ ವಾದ್ಯಗಳನ್ನು ಭಾರತೀಯ ವಾದ್ಯಗಳೊಂದಿಗೆ ನುಡಿಸುತ್ತಾ ವೃಂದ ಗಾಯನವು ಪ್ರಭಾವಿತವಾಗುವಂತೆ ಪ್ರಚಾರಗೊಳಿಸಿದವು. ಭಾರತೀಯ ಗೀತೆ ಮತ್ತು ಸುಗಮ ಸಂಗೀತದೊಂದಿಗೆ ಸಾಧಾರಣ ಜನ ಮೆಚ್ಚುವಂತೆ ವಿದೇಶಿ ಧುನ್ ಮುಕ್ತವಾಗಿ ಪ್ರಯೋಗವಾಗತೊಡಗಿತು. ಈ ಮಿಶ್ರ ಪ್ರಯೋಗ ವೃಂದಗಾನಕ್ಕೆ ಒಂದು ನೂತನ ಜೀವಕಳೆ ಪಡೆದುಕೊಂಡಿತು. ನಾಟಕ ಮಂಡಳಿಗಳು ಮತ್ತೆ ಜನತೆ ಈ ನವೀನ ವೃಂದಗಾನದ ಅವಶ್ಯಕತೆಯನ್ನು ಮತ್ತು ಪ್ರಯೋಗವನ್ನು ಸ್ವಾಗತಿಸಿತು. ಇದೇ ಸಮಯಕ್ಕೆ ದೇಶದ ರಾಜ ಮಹಾರಾಜರು ವಿದೇಶಿ ಯಾತ್ರೆಗೆ ಹೋಗುತ್ತಾ ಇದ್ದರು. ಅಲ್ಲಿಯ ಕಲೆ ಮತ್ತು ಸಂಸ್ಕೃತಿಯನ್ನು ಮೆಚ್ಚಿ ಮರಳುತ್ತಾ ಇದ್ದರು. ಅವರಲ್ಲಿ ಕೆಲವರು ಪಾಶ್ಚಾತ್ಯರ ನೃತ್ಯ ಮತ್ತು ಆರ್ಕೆಸ್ಟ್ರಾವನ್ನು ಭಾರತೀಯ ನೃತ್ಯ ಮತ್ತು ವೃಂದಗಾನದಲ್ಲಿ ಮಿಶ್ರ ಮಾಡುವ ಉದ್ದೇಶದಿಂದ ವಿದ್ವಾನರನ್ನು ಕರೆಯಿಸಿ ವೃಂದವಾದನವನ್ನು ತಯಾರಿಸಲು ಹೇಳತೊಡಗಿದರು. ಪಾಶ್ಚಾತ್ಯರ ನೃತ್ಯದ ನಕಲು ಭಾರತೀಯರ ಜನಮನವನ್ನು ಗೆಲ್ಲಲು ಅಸಮರ್ಥವಾಯಿತು ಮತ್ತು ಹೆಣ್ಣು ಗಂಡು ರಂಗಮಂಚಕದ ಮೇಲೆ ಕೂಡಿ ನೃತ್ಯ ಮಾಡಲು ಪ್ರೋತ್ಸಾಹನ ದೊರೆಯಲಿಲ್ಲ. ಆದುದರಿಂದ ರಾಜಮಹಾರಾಜರು ಜನರ ಮನೋಗತಿಯನ್ನು ಅರಿತು ಭಾರತೀಯ ವೃಂದವಾದನದ ವಿಕಾಸಕ್ಕೆ ಅತಿ ಲಕ್ಷ್ಯ ಕೊಡ ಹತ್ತಿದರು. ಇಂಗ್ಲಿಷರು ನಾಟಕ ನೋಡಲು ಬಂದಾಗ ಅವರ ಮನೋರಂಜನೆಗೋಸ್ಕರವಾಗಿ ವಿಶೇಷ ನಾಟಕವನ್ನು ಏರ್ಪಡಿಸಿ ಬಾಲ್ ರೂಮ್ ಡ್ಯಾನ್ಸ್ ರಂಗಮಂಚದ ಮೇಲೆ ತೋರಿಸ ಹತ್ತಿದರು. ಇಂತಹ ನಾಟಕಗಳು ಜನಸಾಮಾನ್ಯರನ್ನು ಅವರಿಗೋಸ್ಕರವಾಗಿ ಏರ್ಪಡಿಸುತ್ತಾ ಇತ್ತಿಲ್ಲ. ಹೀಗೆ ಭಾರತೀಯ ವೃಂದವಾನದ ಪರಂಪರೆ ಮತ್ತು ಪದ್ಧತಿ ವಿಕಾಸ ಹೊಂದುತ್ತಾ ಮುನ್ನಡೆಯಿತು. ಬಂಗಾಳದಲ್ಲಿ ಭಾರತೀಯ ವೃಂದವಾದನಕ್ಕೆ ಸ್ವತಂತ್ರ ರೂಪವನ್ನು ನೀಡಿ ಅದನ್ನು ವಿಕಾಸ ಮಾಡಲು ಶ್ರೀಯುತ ಜಿತೇಂದ್ರ ಮೋಹನ, ಸೌರೇಂದ್ರ ಮೋಹನ ಟ್ಯಾಗೋರರ ಸಹಾಯದಿಂದ ಕ್ಷೇತ್ರ ಮೋಹನ ಗೋಸ್ವಾಮಿ ಎಂಬುವವರು ಸಾವಿರದ ಎಂಟುನೂರ ಐವತ್ತ ಒಂಬತ್ತರಲ್ಲಿ ಪ್ರಪ್ರಥಮ ಭಾರತೀಯ ವೃಂದವಾದನವನ್ನು ಸ್ವತಂತ್ರವಾಗಿ ರಂಗಮಂಚದ ಮೇಲೆ ಪ್ರದರ್ಶಿಸಿದರು. ಇದರ ಪ್ರಭಾವ ಉಳಿದ ಕ್ಷೇತ್ರ ನಾಟಕ ಕಂಪನಿಗಳ ಮೇಲೆ ಬೀಳತೊಡಗಿತು. ವೃಂದವಾದನದ ಸಂಗೀತ ಶ್ರೇಷ್ಠ, ಮಧುರ ಹಾಗೂ ಆಕರ್ಷಕ ಒಂದು ಪದ್ಧತಿ ಅಂತ ನಿಶ್ಚಿತವಾಗಿ ಹೇಳಬಹುದು. ವೃಂದವಾದನದಲ್ಲಿ ಜನಸಾಮಾನ್ಯರ ಹಾಗೂ ವಿದ್ವಾನರನ್ನು ತನ್ನೆಡೆಗೆ ಆಕರ್ಷಿಸುವ ಒಂದು ಅಗಾಧ ಚುಂಬಕ ಶಕ್ತಿ ಇದೆ. ಜನ ಮತ್ತು ಸಂಗೀತಕಾರರು ಇದರೆಡೆ ಆಕರ್ಷಿತಗೊಂಡು ಅದರ ವಿಕಾಸಕ್ಕೆ ತಮ್ಮ ಅಮೋಘ ಜ್ಞಾನ ಸಂಪತ್ತನ್ನು ಪ್ರವಹಿಸಿ ಭಾರತೀಯ ವಾದ್ಯವೃಂದವನ್ನು ವಿಶ್ವವಿಖ್ಯಾತ ಮಾಡಲು ಸಹಕರಿಸಿದರೆ ವಾದ್ಯವೃಂದ ತಾನೇ ತಾನಾಗಿ ಸ್ವತಂತ್ರ ರೂಪವಾಗಿ ಉತ್ತರೋತ್ತರ ಬೆಳೆಯುತ್ತದೆ. ಈಗ ನಾವು ಭಾರತೀಯರು ನಾಟಕದಲ್ಲಿ, ಸಿನಿಮಾಗಳಲ್ಲಿ, ಶಾಸ್ತ್ರೀಯ ಸಂಗೀತದಲ್ಲಿ ಇದರ ಸವಿಯನ್ನು ಸವಿಯುತ್ತಾ ಬರುತ್ತಾ ಇದ್ದೇವೆ. ಲೋಕನೃತ್ಯ, ಲೋಕನಾಟಿಕ, ಅಪೇರಾ ಮುಂತಾದವುಗಳಲ್ಲಿ ವೃಂದವಾದನವೂ ಇಲ್ಲದೆ ಕಾರ್ಯಕ್ರಮ ಯಶಸ್ವಿ ಆಗಲಾರದು. ಆರ್ಕೆಸ್ಟ್ರಾದ ಬಗ್ಗೆ ಇನ್ನೂ ಆಳವಾಗಿ ತಿಳಿದುಕೊಳ್ಳುವುದು ಅವಶ್ಯಕ. ಶಾಸ್ತ್ರೀಯ ಸಂಗೀತದಲ್ಲಿ ಅನೇಕ ಪ್ರಕಾರಗಳು ಇವೆ. ಅವುಗಳಲ್ಲಿ ಆರ್ಕೆಸ್ಟ್ರಾವೂ ಒಂದು. ಭಾರತೀಯ ಶಾಸ್ತ್ರೀಯ ಸಂಗೀತದಲ್ಲಿ ಆರ್ಕೆಸ್ಟ್ರಾ ತನ್ನದೇ ಆದ ವಿಶಿಷ್ಟ ಸ್ಥಾನವನ್ನು ಹೊಂದಿದೆ. ಆರ್ಕೆಸ್ಟ್ರಾದಲ್ಲಿ ಒಬ್ಬರೇ ಇರುವುದಿಲ್ಲ, ಸ್ವತಂತ್ರವಾಗಿ ಇರುವುದಿಲ್ಲ. ಅಲ್ಲಿ ಒಬ್ಬರ ಮೇಲೆ ಒಬ್ಬರ ಅವಲಂಬನೆ ಇರುತ್ತದೆ. ಕಲಾವಿದರು ತಮ್ಮ ಮನಸ್ಸಿಗೆ ಬಂದ ಹಾಗೆ ಬಾರಿಸುವುದಿಲ್ಲ. ಆರ್ಕೆಸ್ಟ್ರಾ ತನ್ನದೇ ಆದ ವ್ಯಕ್ತಿತ್ವ ಹಾಗೂ ಲಕ್ಷಣಗಳನ್ನು ಹೊಂದಿದೆ. ಆರ್ಕೆಸ್ಟ್ರಾದಲ್ಲಿ ವಿವಿಧವಾದ ವಾದ್ಯಗಳನ್ನು ಒಂದೆಡೆ ಸೇರಿಸಿ ಅವೆಲ್ಲವುಗಳನ್ನು ನಿರ್ದಿಷ್ಟ ರಾಗ ತಾಳಗಳಲ್ಲಿ ನಿರ್ದೇಶಕನ ನಿರ್ದೇಶನದಂತೆ ನುಡಿಸುವ ವಾದ್ಯಗಳ ಸಮೂಹ ವಾದನಕ್ಕೆ ಆರ್ಕೆಸ್ಟ್ರಾ ಅಂತ ಕರೆಯುತ್ತಾರೆ.
ಈ ವಾದ್ಯವೃಂದದಲ್ಲಿ ಅನೇಕ ವಿವಿಧ ತಂತುವಾದ್ಯಗಳೂ ಇರುತ್ತವೆ. ಒಂದೇ ವಿಧದ ಸುಮಾರು ಹತ್ತಾರು ವಾದ್ಯಗಳು ಅದರಲ್ಲಿ ಕೂಡಿರುತ್ತವೆ. ಯಾವುದೇ ಒಂದು ವಾದ್ಯ ವೃಂದದಲ್ಲಿ ಕನಿಷ್ಠ ಇಪ್ಪತ್ತೈದು ರಿಂದ ಇನ್ನೂರ ಐವತ್ತು ವಾದ್ಯಗಳ ಸಮಾವೇಶಗೊಂಡಿರುತ್ತದೆ. ಎಲ್ಲ ಕಲಾವಿದರು ಸಮವಸ್ತ್ರವನ್ನು ಧರಿಸಿರುತ್ತಾರೆ. ಪಾಶ್ಚಾತ್ಯ ಸಂಗೀತದಲ್ಲಿ ವಾದ್ಯವೃಂದ ವಿಶೇಷವಾಗಿ ಕಂಡುಬರುತ್ತದೆ. ಭಾರತೀಯ ಸಂಗೀತ ವಾದ್ಯವೃಂದದ ಮೇಲೆ ಪಾಶ್ಚಾತ್ಯ ವಾದ್ಯವೃಂದದ ಪ್ರಭಾವ ಆಗಿರಬೇಕು ಅಂತ ಸಂಗೀತಜ್ಞರ ಅಭಿಪ್ರಾಯ. ಆರ್ಕೆಸ್ಟ್ರಾದಲ್ಲಿ ಎರಡು ಪ್ರಕಾರಗಳು ಇವೆ. ಈ ಎರಡೂ ಪ್ರಕಾರಗಳಲ್ಲಿ ಬಹಳ ಅಂತರವಿದೆ. ಮದುವೆ, ಮುಂಜಿ ಮುಂತಾದವುಗಳಲ್ಲಿ ನಾವು ಆರ್ಕೆಸ್ಟ್ರಾವನ್ನು ಕಾಣುತ್ತೇವೆ. ಆರ್ಕೆಸ್ಟ್ರಾ ಇದ್ದದ್ದು ನಿಜ, ಆದರೆ ಇದಕ್ಕೆ ಕೇವಲ ಬ್ಯಾಂಡ್ ಬಾಜ್ ಇಲ್ಲವೇ ಮಾರ್ಚ್ ಸಾಂಗ್ಸ್ ಅಂತ ಹೇಳುತ್ತೇವೆ. ಬ್ಯಾಂಡ್ ಬಾಜಿನಲ್ಲಿ ಕೇವಲ ಚಿತ್ರಗೀತೆಗಳ ಅನುಕರಣೆ ಇರುತ್ತವೆ. ಈ ಕಲಾವಿದರು ಅತಿ ಜನಪ್ರಿಯ ಹಳೆಯ ಹಾಗೂ ಹೊಸ ಹೊಸ ಸುಂದರ ಚಿತ್ರಗೀತೆಗಳನ್ನು ಅಳವಡಿಸಿ ಬಾರಿಸುತ್ತಾರೆ. ಇದರಲ್ಲಿ ತಬಲಾ ಸಾಥ್ ಇರುವುದಿಲ್ಲ, ಕೇವಲ ಬ್ಯಾಂಡ್ ಸಾಥು ಇರುತ್ತದೆ. ಈ ಕಲಾವಿದರ ವಾದ್ಯಗಳು ಅಷ್ಟೊಂದು ಹೇಳಿಕೊಳ್ಳುವಂತೆ ಇರುವುದಿಲ್ಲ. ಕಾಮ್ ಚಲೇಗ ಎಂಬ ತತ್ವದ ಮೇಲೆ ಹೋಗುತ್ತಾರೆ. ಇವರಿಗೆ ಕಡ್ಡಾಯವಾಗಿ ಸೂರದಲ್ಲಿಯೇ ಬಾರಿಸಬೇಕು ಎಂಬುದು ಇಲ್ಲ. ಚಿತ್ರಗೀತೆಗಳ ಅನುಕರಣೆ ಸರಿಯಾಗಿದ್ದರೆ ಸಾಕು. ಆದ್ದರಿಂದ ಇದಕ್ಕೆ ಬ್ಯಾಂಡ್ ಬಾಜ್ ಅನ್ನುತ್ತಾರೆಯೇ ಹೊರತು ಹಿಂದೂಸ್ತಾನಿ ವಾದ್ಯಮೇಳ ಅನ್ನುವುದಿಲ್ಲ. ಹಿಂದೂಸ್ತಾನಿ ಆರ್ಕೆಸ್ಟ್ರಾದಲ್ಲಿ ಅನೇಕ ರಾಗಗಳು ಶುದ್ಧ ಹಾಗೂ ವಿಕೃತ ಸ್ವರಗಳಿಂದ ಸುಂದರವಾಗಿ ಹೆಣೆಯಲ್ಪಟ್ಟು ಸುರ ತಾಳಗಳಿಗೆ ಅಳವಡಿಸಿ ಅದರಲ್ಲಿಯೂ ವಿಶೇಷವಾಗಿ ಸವಾಲು ಜವಾಬು ಮಾಡುತ್ತಾ ಶ್ರೋತೃಗಳ ಮನಸ್ಸಿನ ಮೇಲೆ ಅದ್ಭುತ ಪರಿಣಾಮವನ್ನು ಉಂಟು ಮಾಡುತ್ತಾರೆ. ಎಲ್ಲ ವಾದ್ಯಗಳನ್ನು ಆಯಾ ರಾಗಕ್ಕೆ ತಕ್ಕಂತೆ ಟ್ಯೂನಿಂಗ್ ಮಾಡುತ್ತಾರೆ. ಸ್ವರ, ಲಯ, ಸೌಂದರ್ಯಗಳಿಗೆ ಬಹಳ ಪ್ರಾಮುಖ್ಯತೆ ಇರುತ್ತದೆ. ಇದರಲ್ಲಿ ಚಿತ್ರಗೀತೆಗಳನ್ನು ಬಾರಿಸುವುದಿಲ್ಲ. ಭಾರತೀಯ ಸಂಗೀತಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೌರವವನ್ನು ತಂದುಕೊಟ್ಟ ವಿಶ್ವ ಸಂಗೀತಗಾರ ಸಿತಾರ್ ಸಾಮ್ರಾಟ ಪಂಡಿತ ರವಿಶಂಕರ್ ಅವರಿಗೆ ಸಲ್ಲುತ್ತದೆ. ಪಂಡಿತ ರವಿಶಂಕರರು ವಾದ್ಯವೃಂದ ಪ್ರಯೋಗ ಮಾಡಿ ಜಗತ್ತಿನ ಸಂಗೀತ ಕ್ಷೇತ್ರದಲ್ಲಿ ಉನ್ನತ ಸ್ಥಾನ ಹಾಗೂ ಪ್ರಸಿದ್ಧಿಯನ್ನು ಪಡೆಸಿದರು. ವಾದ್ಯವೃಂದದ ಅನೇಕ ವಾದ್ಯಮೇಳಗಳನ್ನು ರಚಿಸಿ ನಿರ್ದೇಶಿಸುವುದರಲ್ಲಿ ಪಂಡಿತ ರವಿಶಂಕರರ ಹೆಸರು ಅಗ್ರಸ್ಥಾನದಲ್ಲಿ ಇದೆ. ಆಕಾಶವಾಣಿಯಲ್ಲಿ ವಾದ್ಯವೃಂದವನ್ನು ಸ್ಥಾಪಿಸಿ ಅದರ ಯಶಸ್ಸಿಗೆ ಕಾರಣರಾದ ಇಬ್ಬರು ಕಲಾವಿದರೆಂದರೆ ಪಂಡಿತ ರವಿಶಂಕರ ಹಾಗೂ ಪಂಡಿತ ಪನ್ನಾಲಾಲ ಘೋಷ್. ಈ ಈರ್ವರ ಪ್ರಯತ್ನದ ಫಲವಾಗಿ ಆಕಾಶವಾಣಿಯಲ್ಲಿ ಹಾಗೂ ದೂರದರ್ಶನದಲ್ಲಿ ಇಂದಿಗೂ ವಾದ್ಯವೃಂದ ಪ್ರಮುಖ ಜನಪ್ರಿಯ ಕಾರ್ಯಕ್ರಮಗಳಲ್ಲಿ ಒಂದಾಗಿದೆ. ಮೂರು ನಾಲ್ಕು ದಶಕಗಳ ಹಿಂದೆ ದಶಕಗಳ ಹಿಂದೆ ರವಿಶಂಕರರು ರಚಿಸಿದ ಲಾಗ ಲಹ ರಾಗ ಲಹರಿಗಳು ಇಂದಿಗೂ ರೋಚಕವಾಗಿವೆ. ಪಂಡಿತ ರವಿಶಂಕರರವರು ವಾದ್ಯವೃಂದದಲ್ಲಿ ಪಾಶ್ಚಾತ್ಯ ವಾದ್ಯವೃಂದದ ಮಿಶ್ರಣ ಮಾಡಿ ಜನಪ್ರಿಯಗೊಳಿಸಿದ್ದಾರೆ. ರವಿಶಂಕರರು ಸಂಯೋಜಿಸಿದ ಕಾರವಾನ್ ಎಂಬ ವಾದ್ಯವೃಂದ ಅಪಾರ ಜನಪ್ರಿಯ ಪಡೆದಿದೆ. ಇದು ಅವರ ಅಮೋಘ ಸಾಧನೆ ಮತ್ತು ಸಮಾಜಕ್ಕೆ ಮತ್ತು ಸಂಗೀತ ಕ್ಷೇತ್ರಕ್ಕೆ ಒಂದು ಅದ್ಭುತ ಕೊಡುಗೆ ಎಂದು ಹೇಳಬಹುದು. ರವಿಶಂಕರರವರ ಹಾಗೆ ಇನ್ನೂ ಅನೇಕ ಕಲಾವಿದರು ವಾದ್ಯವೃಂದವನ್ನು ಮತ್ತಷ್ಟು ಶ್ರೀಮಂತಗೊಳಿಸಿದ್ದಾರೆ. ಅದರಲ್ಲಿ ಸಿತಾರವಾದಕ ಉಸ್ತಾದ್ ಅಬ್ದುಲ್ ಹಲೀಂ ಜಾಫರ್ ಖಾನ್, ಪಂಡಿತ ದಿವಂಗತ ಸೈಯದ್ ಫಖ್ರುದ್ದೀನ್, ಪಂಡಿತ ತುಕಾರಾಮ ಮುಂತಾದವರು ಆರ್ಕೆಸ್ಟ್ರಾವನ್ನು ಮಾಡಿ ಅದನ್ನು ಶ್ರೀಮಂತಗೊಳಿಸಿದ್ದಾರೆ.